Saif Ali Khan ಮೇಲೆ ದಾಳಿ ಕೇಸ್ನಲ್ಲಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಚಾಕು ಇರಿದವ ಸೈಫ್ ಮನೆಗೆ ಹೋಗಿರುವಂಥ ವಿಡಿಯೋ ರಿಲೀಸ್ ಆಗಿದೆ. ಸಿಸಿ ಕ್ಯಾಮೆರಾದಲ್ಲಿ ಆರೋಪಿಯ ಚಲನವಲನಗಳು ಕೂಡ ಸೆರೆಯಾಗಿದೆ. ಯಾರೋ ಆಗಂತುಕ ಬಂದು ಚಾಕು ಹಾಕಿದ ಅಂತಲ್ಲ, saif ali khan ಮನೆಗೆ ಹೋಗಿದ್ದ ವ್ಯಕ್ತಿಯೇ ಚಾಕು ಹಾಕಿದ್ದಾನೆ ಅನ್ನೋದು ಸದ್ಯದ ಅಪ್ಡೇಟ್ಸ್. ರಾತ್ರಿ ಎರಡು ಮೂವತ್ತ್ ಮೂರರ ಸುಮಾರಿಗೆ ಮನೆಗೆ ಎಂಟ್ರಿ ಕೊಟ್ಟಿದ್ದ ಆರೋಪಿ ಸಿಸಿ ಕ್ಯಾಮೆರಾವನ್ನು ನೋಡಿಯೇ ಹಾಗೆಯೇ ಹೋಗಿದ್ದ ದುಷ್ಕರ್ಮಿ. ಬ್ಯಾಗ್ನಲ್ಲೇ ಚಾಕು ಇಟ್ಕೊಂಡು ಬಂದಿರುವಂಥ ಶಂಕೆ ಇದೆ. ನೋಡಿ, ಇಲ್ಲಿಯೂ ಕೂಡ ಆ ವ್ಯಕ್ತಿ ಮೊದಲು ಬಂದಿದ್ದಾನೆ. saif ali khan ಅವರ ನಿವಾಸವನ್ನು ನೋಡಿದ್ದಾನೆ. ಹೇಗೆ ಬರ್ತಾರೆ, ಎಲ್ಲಿಂದ ಹೋಗ್ತಾರೆ, ಎಲ್ಲಿಂದ ಬರ್ತಾರೆ, ಮೊದಲೊಂದು ಸ್ಟಡಿ ಮಾಡ್ಕೊಂಡಿದ್ದಾನೆ, ಗೊತ್ತಿಲ್ಲ. ಹೀಗೆ ಅಪರಿಚಿತರು ಇಂಥ ಸ್ಟಾರ್ ನಟರಿರುವಂಥ ಜಾಗದ ಅಪಾರ್ಟ್ಮೆಂಟ್ಗಳಿಗೆ ನುಗ್ಗೋಕೆ ಹೇಗೆ ಸಾಧ್ಯವಾಗತ್ತೆ ಅಂತ. ಅದು ಕೂಡ ರಾತ್ರಿ ಎರಡು ಮೂವತ್ತ್ಮೂರರ ಸುಮಾರಿಗೆ. ಒಂದು ಅಪಾರ್ಟ್ಮೆಂಟ್ನಲ್ಲಿ ಒಳಗೆ ಹೋಗಬೇಕು ಅಂತ ಹೇಳಿದ್ರೆ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಯಾವ ಮನೆಯವರು ಅವ್ರಿಗೆ ಆಕ್ಸೆಸ್ ಇರುತ್ತೋ ಅಲ್ಲಿಗೆ ಮಾತ್ರ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಅಪಾರ್ಟ್ಮೆಂಟ್ನಲ್ಲಿರುವಂಥ ಆ ಫ್ಲ್ಯಾಟ್ನವರು ಅವರಿಗೆ ಎಸ್ ಅಂತ ಹೇಳಿದ್ರೆ ಮಾತ್ರ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಇಲ್ಲಿ ಹೆಂಗೆ ಎಂಟ್ರಿ ಕೊಟ್ಟಿದ್ದಾನೋ ಗೊತ್ತಿಲ್ಲ. ಅವನು ರಾತ್ರಿ ಬಂದು ಹೋಗಿರುವಂಥ ದೃಶ್ಯ ಸೆರೆಯಾಗಿದೆ. ಜೊತೆಗೆ ಸಿ ಸಿ ಟಿ ವಿಯಲ್ಲಿ ಅವನ ಚಲನವಲನಗಳು ಹೀಗಿದೆ. ಅವನು ಸಿ ಸಿ ಟಿ ವಿ ನೋಡ್ಕೊಂಡೇ ಹೋಗ್ತಾನೆ. ಚಾಕು ಹಾಕಿದ ವ್ಯಕ್ತಿ ಇವನು. ಇಲ್ಲಿಯೂ ಕೂಡ ಅವನು ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ. ಸದ್ಯಕ್ಕೆ saif ali khan ಸೇಫ್ ಆಗಿದ್ದಾರೆ. ಆ ಚಾಕುವಿನ ಇರಿತದ ಗಾಯದಿಂದ ನರಳುತ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ.